ಆ ಯೋಜನೆ ಕೊಡಚಾದ್ರಿಯನ್ನೇ ಕಗ್ಗೊಲೆ ಮಾಡ ಹೊರಟಿದೆ. ಯಡಿಯೂರಪ್ಪ ಅವರೇ, ನಿಮ್ಗೆ ಶಾಪವಾಗಿ ಪರಿಣಮಿಸಬಹುದು.
ಪ್ರಯಾಸದಿಂದ ಒಂದು ಪ್ರಯಾಣ ಮಾಡುವಂತಹದ್ದೇ ಒಂದು ರೀತಿಯ ರೋಚಕತೆ.
ಅರಣ್ಯ ಇಲಾಖೆದು ಒಂದು ಗಿಡ ಸಮೇತ ನಟ್ಟಿದ ಸಾಕ್ಷಿ ಸಮೇತ ಇಲ್ಲ ಇಲ್ಲಿ.
ಸರ್ಕಾರ ಇಂಥ ಕೊಡಚಾದ್ರಿಯನ್ನೇ ಕೊಲೆ ಮಾಡ ಹೊರಟಿದೆ. ರಾಜ್ಯ ಸರ್ಕಾರ ಮಾಡಿದೆ ಕರಾಳ ನಿರ್ಧಾರ. ಮರಣ ಶಾಸನ ಬರೆಯ ಹೊರಟಿದೆ ಸರ್ಕಾರ.
ಅಂಥ ಒಂದು ಶ್ರದ್ಧಾ ಕೇಂದ್ರ, ಅಲ್ಲಿ ಸಾಧಕರು ಸಾಧನೆಯನ್ನ ಮಾಡ್ತಾರೆ, ತಪಸ್ಸಿಗೆ ಹೇಳಿ ಮಾಡಿಸಿದಂತಹ ಕ್ಷೇತ್ರ. ಅಂತಹ ಒಂದು ಪರ್ವತದ ತಲೆ ಮೇಲೆ ನಾವೇನಾದರೂ ಕಾಲಿಟ್ಟರೆ ನಮ್ಮ ಅವನತಿಯ ಮೊದಲ ಹೆಜ್ಜೆ ಅದು ಅಂತೇಳಿ ಹೇಳುವಂಥದ್ದು ನಮಗನ್ನಿಸ್ತದೆ. ಹಾಗಾಗಿ ಬೇರೆ ಬೇರೆ ಧರ್ಮದವರು ಅವರವರ ಧರ್ಮಗಳನ್ನು ಯಾವ ರೀತಿಯಲ್ಲಿ ಅವರು ಆರಾಧಿಸಿಕೊಂಡು ಅದರ ಬಗ್ಗೆ ಶ್ರದ್ಧೆಯನ್ನು ಇಟ್ಟುಕೊಂಡು ಬರ್ತಾ ಇದ್ದಾರೋ, ನಮ್ಮ ಈ ಹಿಂದೂ ಧರ್ಮದ ಬಗ್ಗೆ ನಮಗೆ ಇರ್ತಕ್ಕಂಥ ಪರ್ವತಗಳು, ನದಿಗಳು, ಪ್ರಕೃತಿ ಇದೆಲ್ಲವನ್ನ ನಾವು ಪೂಜಿಸಿಕೊಂಡು ಆರಾಧಿಸಿಕೊಂಡು ಬಂದಿರತಕ್ಕಂಥ ಸಂಸ್ಕೃತಿ. ಹಾಗಾಗಿ ಅದನ್ನೆಲ್ಲ ನೀವು ಪ್ರವಾಸೋದ್ಯಮದ ಹೆಸರಿನಲ್ಲಿ ಮಾಡಲಿಕ್ಕೆ ಇದು ಪ್ರವಾಸಿ ತಾಣ ಅಲ್ಲ. ಹಾಗಾಗಿ ಅದರ ಅವಶ್ಯಕತೆ ಇಲ್ಲ ಸ್ಪಷ್ಟವಾಗಿ. ಇದು ಆಗ್ತಾ ಇದೆ ಹೇಗೆ ಅಂತ ಹೇಳಿದರೆ, ಇದರಲ್ಲಿ ವ್ಯವಸ್ಥಿತವಾಗಿ ಕೆಲವಷ್ಟು ಭೂ ಮಾಫಿಯಾಗಳಿರ್ಬೋದು, ಕೆಲವಷ್ಟು ವ್ಯವಹಾರ ಉದ್ಯಮಗಳನ್ನು ಮಾಡತಕ್ಕಂಥ ಮಾಫಿಯಾಗಳಿರ್ಬೋದು, ಬೇರೆ ಬೇರೆ ಮಾಫಿಯಾಗಳು ಇದರಲ್ಲಿ ವ್ಯವಸ್ಥಿತವಾದಂತಹ ಹೊಂಚನ್ನು ಹಾಕಿ ಈ ಪರಿಸ್ಥಿತಿಯ ಲಾಭವನ್ನು ಪಡೀಲಿಕ್ಕೆ ಹವಣಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಮಾಫಿಯಾಗಳು ಕೂಡ ನಿಲ್ಲಬೇಕು. ಈ ಪ ನಮ್ಮ ಶ್ರದ್ಧಾ ಕೇಂದ್ರಗಳಲ್ಲಿ, ಧಾರ್ಮಿಕವಾದ ಸ್ಥಳಗಳಲ್ಲಿ ಮಾಫಿಯಾಗಳಿಗೆ ಅವಕಾಶವನ್ನು ಕೊಟ್ಟರೆ ಅಲ್ಲಿ ಇರ್ತಕ್ಕಂಥ ಹಿಂದೂಗಳ ಶ್ರದ್ಧೆ ಭಾವನೆಗಳು ಕೆಟ್ಟು ಹೋಗುತ್ತದೆ.
ಕರಾವಳಿ ಮಂದಿಯ ಬದುಕಿಗೆ ಸಾವಿನ ಕೊಳ್ಳಿ.
ಇವತ್ತು ಈಗ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇರುವಾಗ ಅದನ್ನು ಪ್ರವಾಸಿ ತಾಣ ಅಂತ ಹೇಳಿ ಮಾಡಿದರೆ ಹಿಂದೂಗಳ ಭಾವನೆಗಳಿಗೆ ಬೆಲೆಯೇ ಕೊಡದೇ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ನಾಳೆ ಅಲ್ಲಿ ಆಡಳಿತಕ್ಕೆ ಬಂದರೆ ಅಲ್ಲಿ ಪಬ್ಗಳಾಗಬಹುದು, ರೆಸಾರ್ಟ್ಗಳಾಗಬಹುದು, ಅಥವಾ ಬೇರೆ ಬೇರೆ ರೀತಿಯ ಪಾಶ್ಚಾತ್ಯ ಸಂಸ್ಕೃತಿಗಳು ಅಲ್ಲಿ ತಲೆ ಎತ್ತಬಹುದು ಅಂತೇಳಿ ಹೇಳ್ತಕ್ಕಂಥದ್ದನ್ನು ಇದನ್ನು ಮಾಡಲಿಕ್ಕೆ ಹೊರಟವರು ಮನಗಾಣಬೇಕು. ಇವತ್ತು ನಟ್ಟಂಥ ಒಂದು ಸಸಿ ಅದು ಸಸಿಯಾಗಿರೋದಿಲ್ಲ, ನಾಳೆ ಹೆಮ್ಮರವಾಗಿ ಬೆಳೆಯುತ್ತೆ. ಇದನ್ನು ಬೇರೆ ಪಕ್ಷದವರು ಅಥವಾ ಹಿಂದೂಗಳ ವಿರೋಧಿಗಳು ಇದನ್ನು ಮಾಡಲಿಕ್ಕೆ ಹೊರಟ್ರೆ ಅದನ್ನು ಈ ಹಿಂದುತ್ವ, ಸಂಸ್ಕೃತಿ, ಸಭ್ಯತೆ ಅಂತೇಳಿ ಹೇಳಿ ಪಾಠ ಮಾಡಲಿಕ್ಕೆ ಹೊರಟಂಥ ನಾಯಕರುಗಳೇ ಇದನ್ನು ವಿರೋಧ ಮಾಡ್ತಾ ಇದ್ರು. ಇದನ್ನು ನಾವು ನೆನ್ಪಿಟ್ಟುಕೊಳ್ಬೇಕು. ಆದರೆ ಅಂತಹ ನಾಯಕರೇ ಇವತ್ತು ಅದನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದು ನಮ್ಮ ದುರಾದೃಷ್ಟ. ಅದರ ಬಗ್ಗೆ ನಾವು ಎಚ್ಚೆತ್ಕೊಳ್ಬೇಕು. ಮತ್ತು ಅದು ಆಗುವುದಕ್ಕಿಂತ ಮೊದಲೇ ಅದರ ಪರಿಣಾಮವನ್ನು ಊಹಿಸಿ ನಾವು ಅದರ ಬಗ್ಗೆ ಒಂದು ಹೋರಾಟವನ್ನು ಅಥವಾ ಅದರ ಬಗ್ಗೆ ಒಂದು ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು.
ಉದಾಹರಣೆಗೆ ಇವತ್ತು ಮಡಿಕೇರಿಯನ್ನು ನೀವು ತೆಗೆದುಕೊಳ್ಳಿ, ಅಲ್ಲಿ ಏನಾಯಿತು ಅಂತೇಳಿ ಹೇಳುವಂಥದ್ದೆಲ್ಲ ದೃಷ್ಟಾಂತ ಇದೆ. ಈ ಸಲದಲ್ಲಿಯೇ ಒಂದು ಐದು ಜನ ಬ್ರಾಹ್ಮಣರ ಮನೆಯವರು ಕೊಚ್ಚಿ ಹೋದರು. ಈಗ ಆ ಜಾತಿ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿ ಒಂದು ಐದು ಜೀವಗಳು ಬಲಿಯಾಯಿತು. ಕಾರಣ ಏನು ಅಂತ ಹೇಳಿದರೆ ಅದರ ಬುಡ ಕೊಡಚ ಒಂದು ಕೊಡ ಕೊಡಗಿನ ಬುಡಕ್ಕೆ ನಾವು ಕೊಡಲಿ ಏಟನ್ನು ಹಾಕಿರುವಂತಹದ್ದೇ ನಮ್ಮ ಸಮಾಧಿಯ ಮೊದಲ ಮೈಲಿಗಲ್ಲಾಗಿದೆ. ಹಾಗಾಗಿ ಈ ಕೊಡಚಾದ್ರಿಯ ಬುಡಕ್ಕೆ ಇದರ ನೆತ್ತಿಯ ಮೇಲೆ ನಾವು ಏನಾದರೂ ರೋಪ್ವೇ ಅಂತ ಒಂದು ಕಾಮಗಾರಿಯನ್ನು ನಾವು ಆರಂಭ ಮಾಡಿದರೆ, ನಾಳೆ ಆ ಕೊಡಚಾದ್ರಿ ಏನಾದರೂ ಕುಸಿಯಿತು ಅಂತೇಳಿ ಹೇಳಿದರೆ ಅದರ ಬುಡದಲ್ಲಿ ಸಾವಿರಾರು ಜನ ಇದ್ದಾರೆ, ಅದರ ಬುಡದಲ್ಲಿ ಇರುವಂತಹದ್ದು ಕೊಲ್ಲೂರು. ಅಂತಹ ಕೊಲ್ಲೂರು ನಾಳೆ ಏನಾಗುತ್ತದೆ ಅಂತೇಳಿ ಹೇಳುವುದನ್ನು ಚಿಂತನೆ ಮಾಡಬೇಕು. ಇವತ್ತು ವೈಜ್ಞಾನಿಕವಾಗಿ ತುಂಬ ನಾವು ಅಭಿವೃದ್ಧಿ ಹೊಂದಿದ್ದೇವೆ, ಪರ್ವತ ಕುಸಿಯುವುದಿಲ್ಲ ಅಂತೇಳಿ ಹೇಳತಕ್ಕಂಥ ಸಬೂಬುಗಳನ್ನು, ಸಮಂಜಸಗಳನ್ನು, ಸ್ಪಷ್ಟೀಕರಣಗಳನ್ನು ಕೊಡ್ತಾರೆ. ಆದರೆ ಇದನ್ನು ಮಾಡ್ಲಿಕ್ಕೆ ಹೊರಟವ್ರು ನೆನಪು ಇಟ್ಕೊಳ್ಬೇಕು, ಪ್ರಕೃತಿ ಏನಾದರೂ ಮುನಿದರೆ ನಮ್ಮ ಯಾವುದೇ ಆಧುನಿಕ ತಂತ್ರಜ್ಞಾನ ಯಾವುದೂ ಕೂಡ ಇಲ್ಲಿ ಕೆಲಸ ಮಾಡೋದಿಲ್ಲ. ಆ ತಾಯಿ ಏನಾದರೂ ಮುನಿದರೆ ಯಾರಿಗೂ ಕೂಡ ಉಳಿಗಾಲ ಇಲ್ಲ. ಇದು ಸ್ಪಷ್ಟವಾಗಿ ನಾವು ನೆನಪಿಟ್ಕೊಳ್ಬೇಕು.
ಸರ್ಕಾರದಿಂದ ಕೊಡಚಾದ್ರಿಗೆ ಕೊಡಲಿ ಏಟು.
ಈಗ ಮುಂದೆ ನಮ್ಮ ಮಕ್ಕಳಿಗೆ ನಾವೇನಾದರೂ ಒಂದು ಮರ ಅಥವಾ ಗಿಡ ಅಥವಾ ಒಂದು ಬೆಟ್ಟ ಅಂತೇಳಿ ನಾವು ತೋರಿಸ್ಬೇಕಾದ್ರೆ ನಮ್ಗಿರುವಂಥದ್ದು ಏಕೈಕ ಒಂದು ದಾರಿ ಅಂತ ಹೇಳಿದ್ರೆ ಕೊಡಚಾದ್ರಿ. ನಮ್ಮ ಈ ಭಾಗಕ್ಕೆ. ನೀವು ಇನ್ನೊಂದು ಭಾಗಕ್ಕೆ ಹೋದರೆ ನಿಮಗೆ ಕುಮಾರ ಪರ್ವತಗಳು ಸಿಗ್ತದೆ. ಇವಕ್ಕೆಲ್ಲ ನಾವು ಏನಾದರೂ ಈ ರೋಪ್ ವೇ ಇಂಥದ್ದು ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಆ ಪರ್ವತಗಳನ್ನು ನಾವು ಹತ್ತಲಿಕ್ಕೆ ಆರಂಭ ಮಾಡಿದರೆ ಮಕ್ಕಳಿಗೆ ನಾಳೆ ನೀವು ಚಾರಣ ಇರ್ಬೋದು, ಅಥವಾ ಅಲ್ಲಿ ಹೋಗತಕ್ಕಂಥ ಒಂದು ಪರಿಸರದ ಒಂದು ಆಹ್ಲಾದನೆ ಮಾಡತಕ್ಕಂಥದ್ದು ಇರ್ಬೋದು. ಇವತ್ತು ನಮ್ಮ ನಾಳೆ ಮುಂದಿನ ನಮ್ಮ ಮಕ್ಕಳಿಗೆ ಸಿಗೋದಿಲ್ಲ. ನಾವು ಕೇವಲ ಇವತ್ತಿನವರೆಗೂ ಕೆಲವರು ಬುದ್ಧಿಜೀವಿಗಳು ಹೇಳ್ತಾರೆ, ಮುಂದೆ ಮರ ಕಡಿದ್ರೆ ನಾವು ಚಿತ್ರದಲ್ಲಿ ತೋರಿಸ್ಬೇಕಾಗ್ತದೆ, ನಾವು ಬೆಟ್ಟಗಳನ್ನು ನಾಶ ಮಾಡಿದರೆ ನಾವು ಪರ್ವತಗಳನ್ನು ಚಿತ್ರಗಳಲ್ಲಿ ಮಕ್ಕಳಿಗೆ ತೋರಿಸ್ಬೇಕು. ಎಲ್ಲಿಗೆ ಹೋಗ್ತದೆ ಹಾಗಾದ್ರೆ ಇದೆಲ್ಲ? ಈಗೆಲ್ಲವರು ಎಚ್ಚೆತ್ಕೊಳ್ಬೇಕು ಇದ್ರ ಬಗ್ಗೆ. ನಾವು ಯಾರ ವಿರುದ್ಧವೂ ಅಲ್ಲ, ನಾವು ಯಾರ ಪರವೂ ಅಲ್ಲ, ನಮಗೆ ಯಾರ ವಿರುದ್ಧ ದ್ವೇಷವೂ ಇಲ್ಲ, ಯಾರ ಬಗ್ಗೆ ಪ್ರೀತಿಯೂ ಇಲ್ಲ. ನಾವು ಅತಿ ದೊಡ್ಡ ಪರಿಸರ ಪ್ರೇಮಿಗಳಲ್ಲದೆ ಇದ್ರೂ ಕೂಡ ನಮ್ಮ ಕಣ್ಣೆದುರು ಆಗ್ತಾ ಇರತಕ್ಕಂಥ ಒಂದು ಪರಿಸರಕ್ಕೆ ಮಾರಕವೋ ಪೂರಕವೋ ಅದು ಎರಡನೇ ವಿಚಾರ. ಮೊದಲನೇದಾಗಿ ನಮ್ಮ ಶ್ರದ್ಧಾ ಬಿಂದು ಹಾಳಾಗ್ತಾ ಇದೆ. ಆ ಶ್ರದ್ಧಾ ಬಿಂದು ನಾವು ಉಳಿಸ್ಕೊಳ್ಬೇಕಾದ್ರೆ ಇದ್ರ ವಿರುದ್ಧ ಅನಿವಾರ್ಯವಾಗಿ ಹೋರಾಟ ಮಾಡಲೇಬೇಕು.
ಕೊಡಚಾದ್ರಿ ನೆತ್ತಿಯನ್ನೇ ಅಗೆಯಲು ಹೊರಟಿದೆ ರೋಪ್ವೇ ಯೋಜನೆ.
ಅಲ್ಲಿ ಬಾಕ್ಸೈಡ್ನ ಅದಿರುಗಳಂತ ಒಂದು ಅಮೂಲ್ಯವಾದಂತಹ ಒಂದು ಮಣ್ಣಿನಲ್ಲಿ ಆ ಅಂಶ ಇದೆ. ಕೊಡಚಾದ್ರಿಯಲ್ಲಿ ಬಾಕ್ಸೈಡ್ನ ಅದಿರು ಸಿಗ್ತದೆ. ಅದನ್ನು ಹಿಂದೆ ತೆಗಿಬೇಕು ಅಂತೇಳಿ ಹೇಳಿ ವ್ಯವಸ್ಥಿತವಾದಂಥ ಷಡ್ಯಂತ್ರಗಳು ಆಯಿತು. ಅದರ ವಿರುದ್ಧ ಕೆಲವಷ್ಟು ಜನ ಹೋರಾಟ ಮಾಡಿದ್ದಾರೆ. ಈಗ ಕೆ ಎಂ ಆರ್ ಸ್ವಾಮೀಜಿ ಅಂತಹ ಮಠಾಧಿಪತಿಗಳು ಅಥವಾ ಸ್ವಾಮೀಜಿಗಳು ಅದರ ವಿರುದ್ಧ ಹೋರಾಟ ಮಾಡಿದರು. ಕೊಡಚಾದ್ರಿ ಪರಿಸರ ಸಂರಕ್ಷಣಾ ಟ್ರಸ್ಟ್ ಅಂತೇಳಿ ಹೇಳಿ ಮಾಡ್ಕೊಂಡಿದ್ದಾರೆ. ಇವತ್ತು ಆ ಎಲ್ಲ ಹೋರಾಟಗಾರರು ಕೂಡ ಮತ್ತೊಮ್ಮೆ ಎಚ್ಚೆತ್ತುಕೊಳ್ಬೇಕಾಗಿದೆ. ಅವ್ರು ಏನೊಂದು ಅಜೆಂಡಾವನ್ನ ಇಟ್ಟುಕೊಂಡು ಆ ಹೋರಾಟಕ್ಕೆ ಇಳಿದ್ರು, ಇವತ್ತು ಆ ಹೋರಾಟವನ್ನ ಮತ್ತೆ ಮಸಿ ಬಳಿಯುವಂತಹ ಪ್ರಯತ್ನಕ್ಕೆ ಇವತ್ತಿನ ರಾಜಕಾರಣಿಗಳು, ಇವತ್ತಿನ ಮಾಫಿಯಾದವರು ಮುಂದಾಗುತ್ತಾ ಇದ್ದಾರೆ. ಹಾಗಾಗಿ ಆ ಹೋರಾಟಗಾರರು ಏನು ಪಶ್ಚಿಮ ಘಟ್ಟವನ್ನು ಉಳಿಸಬೇಕು ಅಂತೇಳಿ ಹೇಳಿ ಏನು ಹೋರಾಡ್ತಾ ಇದ್ದಾರಲ್ಲ, ಆ ಎಲ್ಲ ಹೋರಾಟಗಾರರು ಕೂಡ ಈಗ ಮತ್ತೊಮ್ಮೆ ಎಚ್ಚೆತ್ತುಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಈಗ ನಾವು ಎಲ್ಲೋ ಕೊಡಗು, ಎಲ್ಲೋ ಮಡಿಕೇರಿ ಅಥವಾ ಯಾವುದೋ ಒಂದು ಪ್ರದೇಶಗಳನ್ನ ಕೇಳ್ತಾ ಇದ್ದೇವೆ, ಆದರೆ ಇವತ್ತು ನಮ್ಮ ಮನೆ ಬಾಗಿಲಿಗೆ ಇದು ಬಂದಿದೆ. ಕೊಲ್ಲೂರು ಅಂತೇಳಿ ಹೇಳತಕ್ಕಂಥ ಪಶ್ಚಿಮ ಘಟ್ಟದ ಸಾಲಿನ ಹೆಬ್ಬಾಗಿಲಿಗೆ ಬಂದು ಮುಟ್ಟುಕೊಂಡಿದೆ. ಈಗ ನಾವು ಎಚ್ಚೆತ್ತುಕೊಳ್ಳದೆ ಇದ್ರೆ ನಾಳೆ ನಮ್ಮ ಮಕ್ಕಳಿಗೆ ನಾವು ಶ್ರದ್ಧೆ ಬಿಂದು ಅಂತೇಳಿ ತೋರಿಸೋದಕ್ಕಿಂತ ಬದಲಿಗೆ ಪಾಶ್ಚಾತ್ಯ ಸಂಸ್ಕೃತಿಗಳಾದಂಥ ಪಬ್ ಮತ್ತೆ ರೆಸಾರ್ಟ್ಗಳ ಸಂಸ್ಕೃತಿಯನ್ನ ನಾವು ಇವತ್ತು ತೋರಿಸ್ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ.
ಕೊಲ್ಲೂರು ಕೊಡಚಾದ್ರಿ ರೋಪ್ವೇ ಯೋಜನೆ.
ನೋಡಿ, ಅಲ್ಲಿ ಕೊಡಚಾದ್ರಿಗೆ ಇವತ್ತು ನಿನ್ನೆ ಇದ್ದಂಥದ್ದಲ್ಲ. ಕೊಡಚಾದ್ರಿ ಅಂತೇಳಿ ಹೇಳ್ತಕ್ಕಂಥ ಬೆಟ್ಟ ತುಂಬ ನಾವು ಹುಟ್ಟಬೇಕಾದ್ರೆ ಅಥವಾ ಎಷ್ಟೋ ವರ್ಷಗಳ ಹಿಂದಿಂದ ಇದೆ. ಆದರೆ ಇವತ್ತು ಅದಕ್ಕೆ ರೋಪ್ವೇ ಟಚ್ ಅನ್ನು ಕೊಡುವಂಥ ಅವಶ್ಯಕತೆ ಖಂಡಿತ ಇಲ್ಲ ಅನ್ನಿಸ್ತದೆ. ಯಾಕಂದ್ರೆ ನಾವು ಆ ಮಟ್ಟಕ್ಕೆ ಹೋಗ್ಲಿಲ್ಲ. ನಮ್ಮವರ ಕೈಕಾಲುಗಳಲ್ಲಿ ಇವತ್ತಿಗೂ ಕೂಡ ಶಕ್ತಿ ಇದೆ, ಬೆಟ್ಟವನ್ನು ಹತ್ತಿ ಹೋಗಬೇಕನ್ನುವರಿದ್ದಾರೆ. ನೀವು ಯಾಕೆ ಇವತ್ತು ಶಬರಿಮಲೆಗೆ ರೋಪ್ವೇಯನ್ನು ಮಾಡ್ತಾ ಇಲ್ಲ? ನೋಡಿ, ಇವತ್ತಿಗೂ ಕೂಡ ಅಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇದೆ, ಹಿಂದೂಗಳ ಭಾವನೆಗಳನ್ನ ಘಾಸಿ ಮಾಡ್ತಕ್ಕಂಥವ್ರು ಇದ್ದಾರೆ. ಆದ್ರೆ ಇವತ್ತಿಗೂ ಕೂಡ ಅವರು ಆ ಒಂದು ಶ್ರದ್ಧಾ ಬಿಂದುವನ್ನು ಹಾಗೆ ಇಟ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಅದರ ಪರವಾಗಿ ಇರತಕ್ಕಂಥ ನಿಲುವಿನ ವ್ಯಕ್ತಿಗಳು ಗಟ್ಟಿಯಾಗಿ ನಿಂತಿದ್ದಾರೆ. ಹಾಗಾಗಿ ನಾವು ಕೂಡ ಅದನ್ನೇ ಪಾಠವಾಗಿ ಇಟ್ಕೊಂಡು ಇವತ್ತು ಈ ರೋಪ್ವೇಯನ್ನ ಹೋರಾಟ ಮಾಡಿ ಅದರ ವಿರುದ್ಧ ನಾವು ಗಟ್ಟಿಯಾಗಿ ನಿಲ್ಲಬೇಕಾದಂಥ ಮನಸ್ಥಿತಿ ಅವರು ಒಟ್ಟಾಗಬೇಕಾದಂಥ ಕಾಲ ಬಂದು ಮುಟ್ಟಿದೆ. ಇಲ್ಲದೇ ಇದ್ರೆ ನೋಡಿ, ನಾಳೆ ನೀವು ದೇವಸ್ಥಾನದ ಒಳಗಡೆ ಹೋಗುವಾಗ ಈ ಏನೊಂದು ಉಡುಗೆ ತೊಡುಗೆಗಳು, ನಾಳೆ ಪಾಶ್ಚಾತ್ಯ ಸಂಸ್ಕೃತಿಗಳು ಬರ್ತದೆ. ಈಗ ಜೀನ್ಸ್ ಪ್ಯಾಂಟನ್ನು ಹಾಕೊಂಡು ಹೋಗುವಂಥದ್ದು ಇರ್ಬೋದು, ಟೀ ಶರ್ಟ್ಗಳನ್ನು ಹಾಕೊಂಡು ಹೋಗುವಂಥದ್ದು, ಬರ್ಮುಡಗಳನ್ನು ಹಾಕು, ಇದೆಲ್ಲವನ್ನು ನಾವು ವಿರೋಧ ಮಾಡ್ತೇವೆ. ಯಾಕೆ ವಿರೋಧ ಮಾಡಬೇಕು? ನಾಳೆ ಕೊಲ್ಲೂರು ಪ್ರವಾಸಿ ತಾಣ ಅಂತ ಆದ್ರೆ ದೇವಸ್ಥಾನ ಒಂದು ಅದರ ಹೊರತಾಗಿ ಉಳಿಯೋದಿಲ್ಲ ಖಂಡಿತ. ಅಲ್ಲಿ ನೀವು ಮಡಿ ಮೈಲಿಗೆ ಆಚಾರ ಸಂಪ್ರದಾಯಗಳೆಲ್ಲವೂ ಕೂಡ ಇವತ್ತಿನ ತನಕ ಏನು ಪಾಲನೆ ಮಾಡ್ಕೊಂಡು ಬಂದಿದ್ದೀರಿ ಅದೆಲ್ಲವೂ ಕೂಡ ಮಣ್ಣು ಪಾಲಾಗಿ ಹೋಗ್ತದೆ. ಇದು ಇವತ್ತು ನಾಳೆ ಆಗದೇ ಇರ್ಬೋದು, ಮುಂದೆ ಒಂದು ನೂರಾರು ವರ್ಷಗಳ ನಂತರ ಆಗ್ತದೆ. ಇವತ್ತು ಎಷ್ಟೋ ವರ್ಷಗಳ ಕೊಡಚಾದ್ರಿಯ ಬುಡಕ್ಕೆ ನೀವು ಇವತ್ತು ರೋಪೆ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಹಾಗೆಯೇ ಮುಂದಿನ ನಾಲ್ಕಾರು ತಲೆಮಾರು ನಂತರ ಕೊಲ್ಲೂರಲ್ಲಿ ಇವತ್ತು ಹೇಳಿದ ಪರಿಸ್ಥಿತಿ ಬರ್ತದೆ.
ವಿರೋಧದ ನಡುವೆಯೇ ರೋಪ್ವೇ ನಿರ್ಮಾಣ.
ಇವರು ಮೊದಲಿಗೆ ಮರ ಕಡಿಯುವುದಿಲ್ಲ, ಪ್ರಕೃತಿಯನ್ನ ಹಾಳು ಮಾಡುವುದಿಲ್ಲ ಅಂತೇಳಿ ಹೇಳ್ತಕ್ಕಂಥ ಮಾತನ್ನ ಕೆಲವಷ್ಟು ಕಡೆಗಳಲ್ಲಿ ಇವರು ಹೇಳಿದ್ದಾರೆ. ನಿನ್ನೆ ಬಂದಿರೋ ಮಾಹಿತಿಗಳ ಪ್ರಕಾರ ಒಂದು ಅರವತ್ತು ಮರಗಳಿಗೇನೋ ಇವತ್ತು ಮಾರ್ಕ್ ಮಾಡಿದ್ದಾರೆ, ಅದನ್ನ ಕಡಿಯುವುದಕ್ಕೆ ಗುರುತಿಸಿದ್ದಾರೆ ಅಂತೇಳಿ. ನೀವು ಕೊಡಚಾದ್ರಿಗೆ ಹೋಗುವಾಗ ನೋಡಿರ್ಬೋದು, ಹೋಗುವ ರಸ್ತೆ ಅತ್ಯಂತ ದುರ್ಗಮವಾದಂಥ ಹಾದಿಯಲ್ಲಿ ಹೋಗ್ತದೆ, ಎದೆ ಜಲ್ಲನ್ನಿಸುವಂಥ ಒಂದು ರಸ್ತೆ ಅದು. ಅಂತ ಒಂದು ರಸ್ತೆಯಲ್ಲಿ ಪ್ರಯಾಸದಿಂದ ಒಂದು ಪ್ರಯಾಣ ಮಾಡುವಂತಹದ್ದೇ ಒಂದು ರೀತಿಯ ರೋಚಕತೆ ಬಹಳಷ್ಟು ವರ್ಷದಿಂದ ಇದೆ.
ಅಲ್ಲಿಗೆ ರಸ್ತೆಯ ಸಂಪರ್ಕವನ್ನು ಕಲ್ಪಿಸುವುದಕ್ಕೆ ಯಾರೂ ಒಪ್ತಾ ಇಲ್ಲ. ಅರಣ್ಯ ಇಲಾಖೆ ಅದರ ವಿರುದ್ಧ ಎಷ್ಟೋ ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ, ರಸ್ತೆ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ, ನಾಳೆ ರಸ್ತೆ ಮಾಡಿದರೆ ಅಲ್ಲಿ ಸಣ್ಣ ಪುಟ್ಟ ಕಾರ್ಗಳು ಹೋಗ್ತದೆ, ಬೈಕ್ಗಳು ಹೋಗ್ತದೆ, ವೈಯಕ್ತಿಕವಾಗಿ ಅವರವರೇ ಹೋಗ್ತಾರೆ ಅಂತೇಳಿ ಹೇಳುವಂಥದ್ದು ಅವರ ಒಂದು ಕೊಟ್ಟ ಒಂದು ಹಾರಿಕೆ ಉತ್ತರ. ನಾನು ಇವತ್ತು ಅಂಥ ಅಧಿಕಾರಿಗಳಿಗೆ, ಅಂತ ಅಂಥ ಇಲಾಖೆಗೆ ಅಥವಾ ಅದನ್ನು ಮಾಡ್ಲಿಕ್ಕೆ ಹೊರಟವರಿಗೆ ಕೇಳ್ತೇನೆ, ನಾಳೆ ರೋಪ್ವೇ ಆದರೆ ಅದೆಲ್ಲ ಹೋಗುದಿಲ್ವಾ? ಸರ್ವೇ ಸಾಮಾನ್ಯ ವ್ಯಕ್ತಿ ಕೂಡ ಹೋಗುತ್ತಾನೆ. ರೋಪ್ವೇಯನ್ನ ನೀವೇನು ಫ್ರೀಯಾಗಿ ಮಾಡ್ತಾ ಇಲ್ಲ. ರೋಪ್ವೇಗೆ ಅದರದ್ದೇ ಆದಂಥ ಒಂದು ದರವನ್ನು ನೀವು ನಿಗದಿ ಮಾಡಿದ್ದೀರಿ. ಆ ದರವನ್ನು ಪೇ ಮಾಡಿ ಅವನು ಹೋಗಬೇಕು, ಅವನ ಜೀವ ಅವನ ಕೈಯಲ್ಲಿ ಹಿಡ್ಕೊಂಡು ಹೋಗಬೇಕು. ನೀವು ಪ್ರತಿಯೊಬ್ಬರಿಗೂ ಅಂತ ನಾನು ಹೇಳುವಂಥದ್ದು, ಹೋಗಲಿಕ್ಕೆ ಸಾಧ್ಯ ಆಗದೇ ಇದ್ರೆ, ಅಶಕ್ತರಿದ್ರೆ ಸ್ಪಷ್ಟವಾಗಿ ಅವ್ರು ಹೋಗುವಂಥದ್ದು ಬೇಡ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇವತ್ತು ಅಮರ್ನಾಥ್ ಇದೆ, ಗಂಡಕಿ ಇದೆ, ಕೇದಾರ್ನಾಥ್ ಇದೆ, ಅಂಥವುಗಳೆಲ್ಲವೂ ಕೂಡ ಸಾಧ್ಯ ಆದರೆ ಅದಕ್ಕೆ ನಾವು ದೇಹವನ್ನು ಒಗ್ಗಿಸಿಕೊಂಡು ಆ ಪ್ರಕೃತಿಗೆ ಅಥವಾ ಆ ಪರಿಸರಕ್ಕೆ ಹೊಂದಿಕೊಂಡು ನಾವು ಹೋಗಬೇಕಾಗಿದೆ. ಅದೇ ರೀತಿಯಲ್ಲಿ ಕೊಡಚಾದ್ರಿ ಅನ್ನುವಂಥ ಶ್ರದ್ಧಾ ಬಿಂದು, ಆದಿಶಂಕರರು ತಪಸ್ಸು ಮಾಡಿರ್ತಕ್ಕಂಥ, ಮೂಕಾಂಬಿಕೆಯನ್ನು ಒಲಿಸಿಕೊಂಡಿರತಕ್ಕಂಥ ಸರ್ವಜ್ಞ ಪೀಠ ಅಂತೇಳಿ ಏನು ನಾವು ಕರಿತೇವೆ, ಅಂತಹ ಒಂದು ಅದ್ಭುತವಾದಂಥ ಒಂದು ದೇದೀಪ್ಯಮಾನವಾದಂಥ ಶಂಕರರ ಶಕ್ತಿ ಇರುವಂಥ ಆ ಕೊಡಚಾದ್ರಿಯ ಬುಡಕ್ಕೆ ದಯವಿಟ್ಟು ಕೊಡಲಿಯನ್ನು ಹಾಕುವಂಥದ್ದು ಬೇಡ. ಇವತ್ತಲ್ಲಿ ಹಾಕಿದ್ರೆ ನಾಳೆ ಖಂಡಿತವಾಗಿ ಅದನ್ನು ಅಳಿಸ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ.
ಸಾವಿರ ಕೋಟಿ ರೂಪಾಯಿ ಯೋಜನೆ ಬೇಕಿತ್ತ?
ಇನ್ನು ಅದನ್ನು ಯಾಕೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ನಾವು ಆಲೋಚನೆ ಮಾಡಬೇಕು. ಕೆಲವಷ್ಟು ಜನ ವ್ಯವಸ್ಥಿತವಾದಂಥ ದೊಡ್ಡ ವ್ಯಕ್ತಿಗಳು ಇವತ್ತು ಸಮಾಜದಲ್ಲಿ ಪ್ರಭಾವಿ ಅನ್ನಿಸಿಕೊಂಡವರು ಏನಿದ್ದಾರೆ, ಆಸ್ಪಾಸಲ್ಲಿ ಕೆಲವಷ್ಟು ಭೂಮಿಯನ್ನು ಖರೀದಿ ಮಾಡಿದ್ದಾರೆ. ಅಲ್ಲಿ ನಾಳೆ ರೆಸಾರ್ಟ್ಗಳಾಗ್ತದೆ, ಆ ಭೂಮಿಗೆ ಬೇಡಿಕೆ ಬರ್ತದೆ. ಇವತ್ತು ದಿಢೀರನೆ ಅದರ ಬಗ್ಗೆ ಇವರಿಗೆ ಆಸಕ್ತಿ ಬಂದು ಬಿಡುತ್ತು, ಅದರ ಬಗ್ಗೆ ಇವರು ಕಾಮಗಾರಿಗಳನ್ನು ಆರಂಭ ಮಾಡಿದರು. ಅದರ ಬಗ್ಗೆ ತುಂಬ ಈಗ ಕೊಲ್ಲೂರಿನ ಹತ್ತಿರ ಒಂದು ಮೂವತ್ತೈದು ಎಕರೆ ಜಾಗವನ್ನು ಈಗಾಗಲೇ ಪ್ರವಾಸೋದ್ಯಮ ಇಲಾಖೆ ಅಲ್ಲಿ ಆಸುಪಾಸಿನ ವ್ಯಕ್ತಿಗಳಿಗೆ ನೋಟಿಸನ್ನು ಜಾರಿ ಮಾಡಿದೆ. ಇದನ್ನು ಸರ್ಕಾರಿ ಭೂಮಿಯನ್ನು ನಾವು ವಶಪಡಿಸ್ಕೊಳ್ತಾ ಇದ್ದೇವೆ, ನಿಮ್ಮ ಖಾಸಗಿ ಭೂಮಿಗಳಿಗೆ ಧಕ್ಕೆ ತರೋದಿಲ್ಲ ಅಂತೇಳಿ ಹೇಳಿ. ನನಗನ್ನಿಸ್ತದೆ ಈ ಎಲ್ಲ ಮಾಫಿಯಾಗಳು ಒಟ್ಟಾಗಿ ಇದನ್ನು ಮಾಡ್ತಾ ಇದ್ದಾವೆ. ಇದರ ವಿರುದ್ಧ ಮಾತಾಡಿದವರನ್ನ ದಮನಿಸುವಂತಹ, ಅದರ ವಿರುದ್ಧ ಧ್ವನಿ ಎತ್ತಿದವರಿಗೆ ಬೇರೆ ಬೇರೆ ರೀತಿಯ ಬೆದರಿಕೆಗಳನ್ನು ಒಡ್ಡುವಂತಹ ಕೆಲಸ ಈಗಾಗಲೇ ಆಗ್ತಾ ಇದೆ. ಆದರೆ ಹುಟ್ಟಿರ್ತಕ್ಕಂಥ ಮನುಷ್ಯ ಸಾಯುವಂತಹದ್ದು ಸ್ಪಷ್ಟ, ಯಾವನು ಕೂಡ ಇಲ್ಲಿ ಉಳ್ಕೊಳ್ಳಿಕ್ಕೆ, ಇಲ್ಲಿ ನೆಲೆ ನಿಲ್ಲಲಿಕ್ಕೆ ಯಾರೂ ಕೂಡ ಬಂದಿಲ್ಲ. ಆದರೆ ನಾವು ಆಲೋಚನೆ ಮಾಡಿಕೊಳ್ಬೇಕು, ಹುಟ್ಟು ಅನಿವಾರ್ಯ, ಸಾವು ಆಕಸ್ಮಿಕ. ಆದರೆ ನಾವು ಸಾವೇ ನಮ್ಮದು ಗುರುತಾಗಿರ್ಬೇಕು, ನಾವು ಏನು ಮಾಡಿದ್ದೇವೆ ಅಂತೇಳಿ ಹೇಳುವಂಥದ್ದು. ಯಾರೋ ಶಿವಾಜಿ ಬಾಲಗಂಗಾಧರ್ ತಿಲಕ್ ಥರ ಏನು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಯಾರಿಗೂ ಆಗುವುದಿಲ್ಲ. ಆದರೆ ಸುಮ್ಮನೆ ಬೂಟಾಟಿಕೆಗೆ ಹಿಂದುತ್ವ, ಬೂಟಾಟಿಕೆಗೆ ಶ್ರದ್ಧೆ, ಬೂಟಾಟಿಕೆಗೆ ನಾವೇನೋ ಮಾಡ್ತೇವೆ ಹೋರಾಟ ಅಂತೇಳಿ ಹೇಳಿ ತೋರಿಸ್ಕೊಳ್ಳುವುದಕ್ಕಿಂತ ಅದರ ಬದಲಿಗೆ ಪ್ರಾಮಾಣಿಕವಾಗಿ, ನಿಷ್ಪಕ್ಷಪಾತವಾಗಿ, ಯಾವುದೇ ಹೆಸರಿಲ್ಲದೆ, ಯಾವುದೇ ದುರುದ್ದೇಶಗಳಿಲ್ಲದೆ, ಲಾಭದ ಕನಸಿಲ್ಲದೆ ಸ್ಪಷ್ಟವಾಗಿ ಆ ತಾಯಿಯ ಸೆರಗಿಗೆ ಕೈ ಹಾಕುವವರ ವಿರುದ್ಧ ನಾವು ಪ್ರಾಮಾಣಿಕವಾದಂಥ ಹೋರಾಟಕ್ಕೆ ನಾವು ಸಿದ್ಧರಿದ್ದೇವೆ. ಆ ಹೋರಾಟಕ್ಕೆ ಖಂಡಿತ ಜಯ ಸಿಗ್ತದೆ ಅಂತೇಳಿ ಹೇಳ್ತಕ್ಕಂಥ ವಿಶ್ವಾಸ ನಮಗಿದೆ. ಇದನ್ನೇನಾದರೂ ಕಾಂಗ್ರೆಸ್ ಸರ್ಕಾರದವರು ಇದರ ಬಗ್ಗೆ ರೋಪ್ವೇಯನ್ನು ಮಾಡ್ತೇವೆ ಅಂತ ಅವ್ರು ಮಾಡೋದು ಬಿಡಿ, ಅವ್ರು ಏನಾದರೂ ಒಂದು ಮಾಧ್ಯಮದ ಹೇಳಿಕೆ ಕೊಟ್ಟಿದ್ದಿದ್ರು ಕೂಡ ನಮ್ಮ ನಾಯಕರುಗಳು ಇವತ್ತು ರಸ್ತೆಯಲ್ಲಿ ಕೂತ್ಕೊಂಡು ಧರಣಿ ಮಾಡ್ತಾ ಇದ್ರು, ಹಿಂದೂ ಕಾರ್ಯಕರ್ತರನ್ನ ಅದಕ್ಕೆ ಬಳಸ್ಕೊಳ್ತಾ ಇದ್ರು, ಅದು ಹಿಂದುತ್ವದ ಹೆಸರಿನಲ್ಲಿ. ಆದ್ರೆ ಇವತ್ತು ನಾವು ಅದನ್ನು ನೆಚ್ಚಿಕೊಂಡಿರ್ತಕ್ಕಂಥ ಪಕ್ಷವೇ ಇಂತಹ ಒಂದು ಕಾಮಗಾರಿಗೆ ಕೈ ಹಾಕಿರುವಂಥದ್ದು ಖೇದಕರ ಅನ್ನಿಸ್ತದೆ ನನಗೆ. ಹಾಗಾಗಿ ನಾವು ಸಮಾನ ಮನಸ್ಕರಿದ್ದೇವೆ. ಮುಂದಿನ ದಿನಗಳಲ್ಲಿ ಸಾಮಾಜಿಕವಾಗಿ ಮತ್ತೆ ನ್ಯಾಯಯುತವಾಗಿ ಯಾವ ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕು, ಮೂಕಾಂಬಿಕೆ ಯಾವ ರೀತಿಯ ಪ್ರೇರಣೆಯನ್ನು ಕೊಡ್ತಾಳೆ, ಆ ರೀತಿಯಲ್ಲಿ ನಾವು ಮುಂದುವರೆದು ಹೋಗ್ತೇವೆ. ಇವತ್ತು ಮೂಕಾಂಬಿಕೆ ಅಂತೇಳಿ ಹೇಳಿ ಬೆಳಿಗ್ಗೆ ಐದು ಗಂಟೆಗೆ ದೇವಸ್ಥಾನದಲ್ಲಿ ಬಂದು ಕಣ್ಣೀರನ್ನು ಹಾಕತಕ್ಕಂಥವರು ಇಂಥ ಒಂದು ವ್ಯವಸ್ಥೆಗಳಿಗೆ ಕೈ ಹಾಕಿರುವಂಥದ್ದು ಖೇದಕರ. ಯಾವುದನ್ನು ನಾನು ಮಾಡಿದ್ದೇನೆ, ನನ್ನಿಂದ ಆಗಿದೆ ಅಂತೇಳಿ ಹೇಳುವಂಥದ್ದು ನಗಣ್ಯ. ನಿಮಗೆ ಕೇವಲ ಪ್ರೇರಣೆ ಆಗುತ್ತದೆ, ನೀವು ಮಾಡುವಂಥವ್ರು ನಿಮಿತ್ತ ಮಾತ್ರ, ನೀವು ಅದನ್ನು ಮಾಡ್ತಾ ಹೋಗ್ಬೇಕು. ನಾನು ಮಾಡಿದ್ದೇನೆ, ನನ್ನಿಂದ ಆಗಿದೆ ಅಂತೇಳಿ ಹೇಳುವಂಥದ್ದು ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಹೇಳ್ತಾರೆ. ನಮ್ಮ ಸಮಾಧಿಗೆ ನಾವೇ ಅಡಿಗಲ್ಲು ಹಾಕ್ಕೊಂಡಂತಾಗ್ತದೆ. ಹಾಗಾಗಿ ಯಾವುದು ನಮ್ಮಿಂದ ಆಗೋದು ಬೇಡ, ಅವಳೇನು ಮಾಡಿಸ್ಕೊಳ್ತಾಳೆ ಅದನ್ನು ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಇದನ್ನು ಯಾರ ವಿರುದ್ಧ ಅಥವಾ ಯಾರ ಪರ ಅಂತೇನಿಲ್ಲ, ಬರ್ತದೆ. ಹೋ ನೀವು ಹೋರಾಟಕ್ಕೆ ಇಳಿದಾಗ ನೀವು ಒಂದು ಪರವಾಗಿ ಮಾಡಿದರೆ ಅದರ ವಿರುದ್ಧ ಇದ್ದವರು ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾರೆ, ನೀವು ಅವರ ಪರವಾಗಿದ್ದರೆ ಇವರು ಅದನ್ನು ವಿರೋಧ ಮಾಡ್ತಾರೆ. ಎಲ್ಲವರಿಗೂ ಸರಿಯಾಗಿ ನಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಕೊಲ್ಲೂರು ಅಭಿವೃದ್ಧಿ ಮರೆತು ರೋಪ್ವೇ ಯಾಕೆ?
ನಮ್ಮ ಸಂಕಲ್ಪ ಒಂದೇ, ಕೊಡಚಾದ್ರಿ ಹಸರಾಗಿ ಉಳಿಬೇಕು, ಅವಳ ನೆತ್ತಿಯ ಮೇಲೆ ಸರ್ವಜ್ಞ ಪೀಠದ ಬುಡಕ್ಕೆ ಕೊಡಲಿಯನ್ನು ಹಾಕಬಾರದು, ಅಲ್ಲಿಯ ರೋಪ್ವೇ ಅಥವಾ ಪಾಶ್ಚಾತ್ಯ ಸಂಸ್ಕೃತಿಗಳ ಅವಶ್ಯಕತೆ ಇಲ್ಲ. ಇರುವಂತಹ ರಸ್ತೆಯನ್ನು ಹೋಗುವಂಥ ಭಕ್ತಾದಿಗಳಿಗೆ ಮುಕ್ತವಾದಂಥ ಅವಕಾಶವನ್ನು ಕೊಡಿ. ಅಷ್ಟು ಅಭಿವೃದ್ಧಿಯನ್ನು ಮಾಡಲೇಬೇಕು ಅಂತಿದ್ರೆ ಕೊಲ್ಲೂರಿನ ಪರಿಸರದಲ್ಲಿ ಬೇಕಾದಷ್ಟು ಅಭಿವೃದ್ಧಿಗಳಾಗಬೇಕಾಗಿದೆ. ಸ್ವಚ್ಛತೆ ಇಲ್ಲ, ಒಳಚರಂಡಿ ಯೋಜನೆಗಳಿಲ್ಲ, ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆಗಳಿಲ್ಲ, ಒಂದು ರಥಬೀದಿ ಅಂತೇಳಿ ಹೇಳತಕ್ಕಂಥದ್ದು ವ್ಯವಸ್ಥಿತವಾದಂಥ ರೀತಿಯಲ್ಲಿಲ್ಲ, ಒಂದು ಪಾರ್ಕಿಂಗಿನ ವ್ಯವಸ್ಥೆಯ ಅಭಾವತೆ ಇದೆ. ಇದೆಲ್ಲವನ್ನು ನೀವು ಸರಿ ಮಾಡಿ.
ಇದರ ಮುಂಚೂಣಿಯ ವಹಿಸ್ಕೊಂಡಿರ್ತಕ್ಕಂಥ ಅಭಿವೃದ್ಧಿಯ ಕನಸನ್ನ ಕಾಣ್ತಾ ಇದ್ದಂಥ ನಾಯಕರು ಅಭಿವೃದ್ಧಿಯನ್ನ ಬುಡದಿಂದಲೇ ಆರಂಭ ಮಾಡಬೇಕು, ತುದಿ ಮುಟ್ಟಿಸ್ಬೇಕು. ಅಭಿವೃದ್ಧಿಯನ್ನ ತುದಿಯಿಂದ ಹಿಡಿದು ಬುಡಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಮೊದಲು ಕೊಲ್ಲೂರಿನ ಮೂಲಭೂತ ಸೌಕರ್ಯಗಳನ್ನು ಸರಿ ಮಾಡಿ. ಸ್ನಾನಘಟ್ಟಗಳಿಗೆ ಹೋಗತಕ್ಕಂಥ ರಸ್ತೆಗಳಿರ್ಬೋದು, ಶೌಚಾಲಯಗಳಿರ್ಬೋದು, ಸಾರ್ವಜನಿಕ ಆಸ್ಪತ್ರೆಗಳಿರ್ಬೋದು, ಒಳಚರಂಡಿ ಯೋಜನೆಗಳಿರ್ಬೋದು. ನೀವು ದೇವಸ್ಥಾನದ ಅತಿಥಿ ಗೃಹಗಳನ್ನು ಖಾಸಗಿಯವರಿಗೆ ಕೊಡೋದನ್ನು ಬಿಟ್ಟು ದೇವಸ್ಥಾನವೇ ಅದನ್ನು ಇವತ್ತು ಮಾಡ್ಲಿಕ್ಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಎ ಗ್ರೇಡ್ ದೇವಸ್ಥಾನ ಇವತ್ತು ಇಡೀ ರಾಜ್ಯಕ್ಕೆ ಕೊಲ್ಲೂರು ಅಂತೇಳಿ ಹೇಳ್ತಕ್ಕಂಥದ್ದು ದೇಶ ವಿದೇಶಗಳಿಂದ ಭಕ್ತರು ಬರ್ತಕ್ಕಂಥ ಒಂದು ಕ್ಷೇತ್ರ ಇದು. ಹಾಗಾಗಿ ಅಂತಹ ಕ್ಷೇತ್ರದಲ್ಲಿ ಖಾಸಗೀಕರಣ, ಅಂತಹ ಖಾಸಗೀಕರಣದಿಂದ ದೇವಸ್ಥಾನದ ಒಂದು ಮೌಲ್ಯ ಕಳ್ಕೊಳ್ಳುವಂಥದ್ದು ಬೇಡ. ದೇವಸ್ಥಾನದವರೇ ಅದನ್ನು ನಡೆಸಲಿ. ಸಾರ್ವಜನಿಕವಾಗಿ ನೀವು ಒಂದು ಪಾರ್ಕಿಂಗ್ ಇರ್ಬೋದು, ಶೌಚಾಲಯ ಇರ್ಬೋದು, ಆಸ್ಪತ್ರೆಗಳಿರ್ಬೋದು, ವ್ಯವಸ್ಥಿತವಾಗಿ ಮಾಡಿ. ರೋಪ್ವೇ ಬಗ್ಗೆ ನಂತರ ಚಿಂತನೆ ಮಾಡಿ. ಈಗ ಅಭಿವೃದ್ಧಿಗೆ ನೋಡಿ, ಇದನ್ನು ಮಾತಾಡಿದ್ರೆ ನೀವು ಅಭಿವೃದ್ಧಿಯ ವಿರೋಧಿಗಳು ಅಥವಾ ಒಂದು ಸರ್ಕಾರದ ವಿರೋಧ ಮಾಡ್ತಾ ಇದ್ದಾರೆ, ನೀವು ಕಾಂಗ್ರೆಸ್ಸನ್ನು ಬೆಂಬಲಿಸ್ತಾ ಇದ್ದೀರಿ, ಬಿ ಜೆ ಪಿಯನ್ನು ವಿರೋಧ ಮಾಡ್ತಾ ಇದ್ದೀರಿ, ಇದು ಯಾವುದೂ ಅಲ್ಲ, ಇದು ಯಾವುದೂ ಅಲ್ಲ. ನೀವು ಇದನ್ನ ಸುಮ್ಮನೆ ಸಮಾಜಕ್ಕೆ ಇದರ ವಿರುದ್ಧ ಮಾತಾಡ್ಲಿಕ್ಕೆ ಹೊರಟವರನ್ನ ಎತ್ತಿ ಕಟ್ಟುವ ಪ್ರಯತ್ನ ಬಿಟ್ಟರೆ ಪ್ರಾಮಾಣಿಕವಾಗಿ ಇದನ್ನ ಮಾತಾಡುವವರು ಆತ್ಮವಿಮರ್ಶೆ ಮಾಡಿಕೊಳ್ಳಿ, ನಿಜವಾಗಿ ಅದು ಹೌದಾ ಅಂತ. ಅವಶ್ಯಕತೆ ಇಲ್ಲ. ಇವತ್ತಿನ ತನಕ ಬೇಕಾದಷ್ಟು ಜನ ರಾಜಕಾರಣಿಗಳು ಬೈಂದೂರು, ಶಿವಮೊಗ್ಗ ಅವಿಭಜಿತ ಜಿಲ್ಲೆಗಳಲ್ಲಿ ಬಂದು ಹೋದರು. ಯಾಕೆ ಯಾರು ಕೂಡ ಚಿಂತನೆ ಮಾಡಲಿಲ್ಲ?
ಕೊಲ್ಲೂರು ದೇವಿ ಶಾಪಕ್ಕೆ ತುತ್ತಾಗೋ ಕೃತ್ಯವಿದು.
ನೋಡಿ, ಕೊಲ್ಲೂರಿನ ಬಗ್ಗೆ ನೀವು ಏನಾದರೂ ಒಂದು ಕೈ ಹಾಕಿ ಅದರಲ್ಲಿ ನೀವು ಯಶಸ್ಸನ್ನ ಕಂಡುಕೊಂಡ್ರೆ ಆ ಕಿರೀಟ ಅಥವಾ ಅದರ ಶ್ರೇಯಸ್ಸು ಆ ತಾಯಿಗೆ ಸಲ್ಲಬೇಕು. ಅಲ್ಲಿ ಏನಾದರೂ ಅವ್ಯವಹಾರಗಳಾದರೆ ಖಂಡಿತವಾಗಿ ಆ ತಾಯಿ ಆ ಶಿಕ್ಷೆಯನ್ನ ಕೊಟ್ಟೇ ಕೊಡ್ತಾಳೆ. ಇದು ಬೇಕಾದಷ್ಟಾಗಿದೆ. ಈಗ ಕೊಲ್ಲೂರಿನಲ್ಲಿ ಬೇರೆ ಬೇರೆ ಪ್ರಕರಣಗಳಾಗಿರ್ಬೋದು, ದೇವಸ್ಥಾನದ ಒಳಗಿನ ಆಂತರಿಕ ವಿಚಾರಗಳಿರ್ಬೋದು, ಇಲ್ಲಿ ಆಡಳಿತವನ್ನು ನಡೆಸಿರ್ತಕ್ಕಂಥವರ ವಿಚಾರಗಳಿರ್ಬೋದು, ಅಥವಾ ಇಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು, ಈಗ ಅವರ ಹೆಸರನ್ನ ಹೇಳುವಂತಹದ್ದು ಬೇಡ, ಬಹಿರಂಗ ಮಾಡುವಂಥದ್ದು ಬೇಡ, ಮುಂದೆ ಸಮಯ ಬಂದಾಗ ಅದು ಬರ್ತದೆ ತನ್ನಿಂದ ತಾನಾಗಿ. ವ್ಯವಸ್ಥಿತವಾಗಿ ಅವರ ಮನೆಗಳಲ್ಲಿ ಅವರದ್ದೇ ಆದಂತಹ ಸಮಸ್ಯೆಗಳಿದೆ. ಅದರ ಅಧಿಕಾರಕ್ಕಾಗಿ ಹಪಹಪಿಸಿದವರ ವೈಯಕ್ತಿಕ ಬದುಕು ನುಚ್ಚು ನೂರಾಗಿ ಹೋಗಿದೆ. ಅದರ ದೇವಸ್ಥಾನದ ಹೆಸರಿನಲ್ಲಿ ಲಾಭವನ್ನು ಮಾಡಿಕೊಂಡವರ ಬದುಕು ವಿನಾಶದ ಅಂಚಿನಲ್ಲಿದೆ. ಹಾಗಾಗಿ ಅದೆಲ್ಲವನ್ನು ಮೊದಲು ಸರಿ ಮಾಡಿ. ಅವ್ಯವಹಾರಗಳು ಬೇಕಾದಷ್ಟಿದೆ, ಮೊದಲು ಅದನ್ನು ಸರಿ ಮಾಡಿ. ಬಂದಂಥ ಭಕ್ತನಿಗೆ ಅವನ ಭಕ್ತಿಗೆ ಚ್ಯುತಿ ಬಾರದೇ ಇರುವಂತೆ ಅಲ್ಲಿ ಏನಾಗಬೇಕು ಪ್ರಾಮಾಣಿಕವಾಗಿ ಅದನ್ನು ಮಾಡಿ. ನೋಡಿ, ನೀವು ದೇವಸ್ಥಾನಗಳ ಒಳಗೆ ಹೋಗಿದ್ದ ತಕ್ಷಣ ನಿಮ್ಗೆ ಅನ್ನಿಸ್ತದೆ ಸೇವೆಯ ಒಂದು ನಾಮಫಲಕಗಳು ಕಾಣುತ್ತದೆ.
ಮೊದಲು ಒಂದು ಚಂಡಿಕಾ ಹೋಮಕ್ಕೆ ಮೂರು ಸಾವಿರ ರೂಪಾಯಿ ಇತ್ತು, ಇವತ್ತು ಹತ್ತು ಸಾವಿರ ರೂಪಾಯಿ ಆಗಿದೆ. ಸರಿ, ಕರ್ನಾಟಕದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ, ಹುಂಡಿಯಲ್ಲಿ ಅತಿ ಹೆಚ್ಚು ಹಣ ಬರ್ತದೆ, ಅದರ ಹೆಗ್ಗಳಿಕೆ ಕೊಲ್ಲೂರಿಗೆ ಸಿಗ್ತದೆ, ಎಲ್ಲವನ್ನ ಒಪ್ಪಿಕೊಳ್ಳೋಣ. ಆದರೆ ಅದರ ವಿನಿಯೋಗ ಎಲ್ಲಿ ಆಗ್ತಾ ಇದೆ? ಆ ವಿನಿಯೋಗ ಆಗುವಂಥದ್ದು ಆ ಸೇವೆಯನ್ನ ಮಾಡಿಸುವವ ದೇವಸ್ಥಾನಕ್ಕಿಂತ ಹೊರಭಾಗದಲ್ಲಿ ಎಷ್ಟು ಮಾಡಿಸ್ತಾ ಇದ್ದಾನೆ, ಅವರನ್ನ ಬಂದ ಭಕ್ತರನ್ನ ದಾರಿ ತಪ್ಪಿಸುವಂತಹದ್ದು ಎಷ್ಟು ಕೆಲಸ ಆಗ್ತಾ ಇದೆ, ಇದೆಲ್ಲದ್ರ ಬಗ್ಗೆ ನೀವು ಕಾಳಜಿ ವಹಿಸಿ. ಇಲ್ಲಿ ಪೋಲಾಗತಕ್ಕಂಥ, ಸೋರಿಕೆ ಆಗತಕ್ಕಂಥ ಒಂದು ಇದೇನಿದೆ ಅದನ್ನು ಮೊದಲು ನೀವು ಬಂದ್ ಮಾಡ್ಬೇಕು, ಆ ಕಿಂಡಿಯನ್ನು. ಆಗ ವ್ಯವಸ್ಥಿತವಾಗಿ ಅದು ನಡೆದು ಹೋಗುತ್ತದೆ. ಅಧಿಕಾರವನ್ನು ನಡೆಸ್ತಕ್ಕಂಥವ್ರು ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನ ಇಲ್ಲಿಗೆ ಹಾಕ್ಕೊಂಡು ವ್ಯವಸ್ಥಿತವಾಗಿ ಆ ಆಡಳಿತವನ್ನು ನಡೆಸ್ತಾ ಹೋದರೆ ಖಂಡಿತವಾಗಿ ಕೊಲ್ಲೂರಿಗೆ ಏನೂ ತೊಂದರೆ ಇಲ್ಲ.
ಪಶ್ಚಿಮ ಘಟ್ಟಕ್ಕೆ ಭಾರೀ ಕುತ್ತು ತರಲಿದೆ ಈ ಯೋಜನೆ.
ಈ ರೋಪ್ ವೇ ಅಂತೇಳಿ ಹೇಳುವಂತಹದ್ದು, ಪ್ರವಾಸೋದ್ಯಮ ಅಂತೇಳಿ ಹೇಳತಕ್ಕಂಥದ್ದು ಕೊಲ್ಲೂರಿಗೆ ಕಡಾಖಂಡಿತವಾಗಿ ಅವಶ್ಯಕತೆ ಇಲ್ಲ ಸ್ಪಷ್ಟವಾಗಿ. ಇನ್ನು ಕೊಡಚಾದ್ರಿಯ ಬುಡಕ್ಕೆ ನಾವೇನಾದರೂ ಕೊಡಲಿಯನ್ನು ಹಾಕಲಿಕ್ಕೆ ಹೋದರೆ ನಾಳೆ ಅದೇ ನಮಗೆ ಉರುಳಾಗುತ್ತದೆ. ಇವ್ರು ಹೇಳ್ತಾರೆ ಪರಿಸರಕ್ಕೆ ಮಾರಕ ಇಲ್ಲ, ನೀವು ರೋಪ್ ವೇಗೆ ಪಿಲ್ಲರ್ ಮಾಡಲೇಬೇಕು, ಪಿಲ್ಲರನ್ನು ಕೊಡಚಾದ್ರಿ ಬುಡಕ್ಕೆ ಇಡಬೇಕು, ಅದು ಅದರ ನೆತ್ತಿಯ ಮೇಲೆ ಇಡಬೇಕು. ಅದ್ರ ಏನರ್ಥ? ನಾವು ಮೂಕಾಂಬಿಕೆಯ ತಲೆ ಮೇಲೆ ಪಿಲ್ಲರನ್ನ ಇಡ್ತಾ ಇದ್ದೇವೆ, ವ್ಯಕ್ತಿಗಳನ್ನು ಅದರ ತಲೆ ಮೇಲೆ ಇಳಿಸ್ತಾ ಇದ್ದೇವೆ. ಹಾಗಾಗಿ ಇದರ ವಿರುದ್ಧ ನೋಡಿ ಒಂದು ಸ್ಲೋಗನ್ ಇದೆ, ದೇವರು ಕ್ಷಮಿಸ್ತಾನೆ, ಪ್ರಕೃತಿ ಕ್ಷಮಿಸೋದಿಲ್ಲ ಅಂತೇಳಿ. ಪ್ರಕೃತಿ ಮುನಿದ್ರೆ ಏನಾಗ್ತದೆ ಅಂತೇಳಿ ಹೇಳಿ ಈ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಬೇಕಾದಷ್ಟು ಅನುಭವಿಸಿದ್ದೇವೆ. ಪ್ರಕೃತಿಯ ವಿರುದ್ಧ ಹೋದವ ಯಾರೂ ಕೂಡ ಇವತ್ತಿಗೂ ಕೂಡ ಸಕ್ಸಸ್ ಆಗಲಿಲ್ಲ. ಹಾಗಾಗಿ ಇದನ್ನ ಕೂಡಲೇ ಇದನ್ನ ಮಾಡಲಿಕ್ಕೆ ಹೊರಟವರು ಇದನ್ನ ಮನಗಾಣಲಿ. ಬೇರೆ ಬೇರೆ ಅಭಿವೃದ್ಧಿಗಳಿಗೆ ಬೇರೆ ಬೇರೆ ಅವಕಾಶಗಳಿದೆ, ಅದನ್ನು ಉಪಯೋಗಿಸಿಕೊಳ್ಳಿ. ಇದು ನಾವು ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇನ್ನೊಮ್ಮೆ ಇದನ್ನು ಸ್ಪಷ್ಟಪಡಿಸ್ತೇನೆ. ಆದರೆ ಇದನ್ನು ಮಾಡಿಯೇ ತೀರ್ತೇವೆ ಅಂತೇಳಿ ಹೊರಟವರಿದ್ದರೆ ಖಂಡಿತವಾಗಿ ನಾವು ಹೇಳ್ತೇವೆ, ಸಾಧ್ಯ ಆದರೆ ಆ ತಾಯಿ ನಮಗೆ ಶಕ್ತಿ ಕೊಟ್ಟರೆ ಖಂಡಿತವಾಗಿ ನಾವು ಇದನ್ನು ನಿಲ್ಲಿಸಲಿಕ್ಕೆ ನಮ್ಮಿಂದ ಆದಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿಯೇ ಮಾಡ್ತೇವೆ.